ಬೇಕಾಗಿದೆ ಅದಕ್ಕೆ. ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಅವರು ನನಗೆ ಕರೆಸಿದ್ರು. ಕರೆಸಿ ಮಾತನಾಡಿದರು. ಮಾತನಾಡಿ ಹೇಳಿದರು, ಹೀಗೆ ನನಗೆ ಶಿವಾನಂದ ಪಾಟೀಲರು ಮತ್ತು ಸೋರ್ಗಾಮಿಯವರು, ಶಿವಾನಂದ ಪಾಟೀಲರು ಅವಾಗ ಶಾಸಕರಾಗಿದ್ದರು, ಶಿವಾನ ಇವರು ಶಿವಾನಂದ ಪಾಟೀಲರು ಸೋರ್ಗಾಮಿಯವರು ನನ್ನ ಭೇಟಿಯಾಗಿದ್ದರು. ಅವರು ಪಕ್ಷ ಸೇರ್ಬೇಕಂತಾರೆ, ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರು. ಅಂತ ನನ್ನ ಅಭಿಪ್ರಾಯ ಏನೂ ಇಲ್ಲ, ನಮ್ಮದು ಅದು ರಾಜಕೀಯ ಒಂದಿದು ಇದೆ, ನನ್ನೇನು ಅದ್ರಾಗ ಅಭಿಪ್ರಾಯ ಇಲ್ಲ, ನನ್ನ ಮತಕ್ಷೇತ್ರ ಅಷ್ಟೇ ನಾನು ನಂದು ಇಂಟ್ರೆಸ್ಟು, ಅದು ಬಿಟ್ಟು ನಾನೇನು ಇಂಟ್ರೆಸ್ಟ್ ಇಲ್ಲ. ಅವ್ರು ನೀವು ಕರೆದು ಮಾತಾಡ್ರಿ ಅಂದರು. ನಾನೇ ಕರೀಲಿ ಅಂತ ಕೇಳಿ, ನಿಮ್ಮನ್ನು ಬಂದು ಭೇಟಿಯಾಗಿದ್ದಾರೆ, ನೀವು ಹೇಳ್ರಿ ಏನು ಅಂತೇಳಿ. ಇಲ್ಲ, ಆ್ಯಸ್ ಅ ಲೀಡರ್ ನೀವು as a member, ex member of parliament, ಇದು ನೀವು ಆ್ಯಸ್ ಅ ಅಲ್ಲಿ ರೆಪ್ರೆಸೆಂಟ್ ಮಾಡೋದ್ರಿಂದ ಬಿಜಾಪುರ ಜಿಲ್ಲೆಯಿಂದ ಕರೆದು ಮಾತಾಡ್ರಿ ಅಂತ ಹೇಳಿದ್ರು. ನಾನು ಶಿವಾನಂದ ಪಾಟೀಲ್ರಿಗೆ ಸೋರ್ಗೆ ಅವ್ರಿಗೆ ಕರೆದೆ. ಬೇಕಾದ್ರೆ ಸೋಗ ಸೊರ್ಗ ಅವರಿಗೂ ಕೂಡ ಇದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಹಿರಿಯರಿದ್ದಾರೆ. ಅವರಿಬ್ಬರನ್ನೂ ಕರೆಸಿದೆ. ಕರೆಸಿದ ಆತನು ಹೇಳಿದೆ, ಎಸ್ ಎಂ ಕೃಷ್ಣ ಅವರು ನಿಮ್ಮನ್ನು ಕರೆದು ಮಾತನಾಡಂಥೇಳಿ ನನಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಿಮ್ಮನ್ನು ಕರೆದಿದ್ದೀನಿ, ಹೀಗೆ ತಾವು ಭೇಟಿಯಾಗಿದ್ರಂತೆ ಏನು ಅಂತೇಳಿ. ನನ್ನ ಕೇಳಿದ್ರು, ನಿಮ್ಮ ಇಂಟ್ರೆಸ್ಟ್ ಏನು? ನಮ್ಮ ಇಂಟ್ರೆಸ್ಟ್ ಏನಲ್ಲಪ್ಪ, ನನ್ನ ಮತ್ತೆ ನಾನು ಹೇಳಿದ್ದೀನಿ ಅವ್ರಿಗೆ, ಸಿದ್ರ ಯಾವುದು ಎಸ್ ಎಂ ಕೃಷ್ಣ ಅವ್ರಿಗೆ ಅಂತ ಹೇಳಿದ್ರು. ಆಮ್ಯಾಗೆ ಇವರು ಯಾರು ಶಿವ ಅದು ನಮ್ಮ ಶಿವಾನಂದ ಪಾಟೀಲರು, ನಾನು ಅವ್ರ ಜೊತೆನೇ ಮಾತಾಡಬೇಕು ಅಂದರು. ಮತ್ತು ಅವ್ರ ಜೊತೆನೇ ಮಾತಾಡ್ಬೇಕು, ಅವ್ರ ಜೊತೆ ಮಾತಾಡಿ, ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು. ಆಯಿತು, ಅವ್ರ ಜೊತೆ ಮಾತಾಡಿ ಅಂತ ಹೇಳಿದೆ. ಮುಂದೆ ನಾನು ಎಸ್ ಎಂ ಕೃಷ್ಣ ಅವ್ರಿಗೆ ಹೇಳಿದೆ, ಸರ್ ಅವ್ರು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಮಾತಾಡಿ. ಆಗಿದ್ದು ಇಷ್ಟು. ನಾನೇನೋ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ರಿ ಅಂತ ಕೇಳಿಲ್ಲ, ಬರಬೇಡ ಅಂತಲೂ ಹೇಳಿಲ್ಲ, ವಿರೋಧನೂ ವ್ಯಕ್ತಪಡಿಸಿಲ್ಲ. ಅವರು ಎಸ್ ಎಂ ಕೃಷ್ಣ ಅವ್ರು ಹೇಳಿದ ಪ್ರಕಾರ ಕರೆದಿದ್ದೆ, ಮಾತನಾಡಿದೆ, ಅವ್ರ ಜೊತೆನೇ ಮಾತಾಡಬೇಕು ಅಂದರು. ಮಾತಾಡಿ ಅಂತ ಹೇಳಿದೆ ನಾನು. ಎಸ್ ಎಂ ಕೃಷ್ಣ ಅವ್ರಿಗೆ ನೀವು ಮಾತಾಡಿ ಅಂತೇಳಿ. ಇಷ್ಟ ಆಯಿತಾ? ಮುಂದೆ ಅವರು ಅವ್ರವ್ರ ಮಾತುಕತೆ ಏನಾಯಿತು ನನಗೆ ಗೊತ್ತಿಲ್ಲ. ತದನಂತರ ಅವರು ಬಾಗೇವಾಡಿಯಿಂದ ಸ್ಪರ್ಧೆ ಮಾಡಿದರು. ಇದು ಟೂ ತೌಸಂಡ್ ಫೋರ್ನಲ್ಲಿ. ಮತ್ತು ಟೂ ತೌಸಂಡ್ ಎಂಟು ನಾಲ್ಕರಲ್ಲಿ ಇವರು ಕ್ಯಾಂಡಿಡೇಟ್ ಆಗಿದ್ರು, ಯಾರು ಬಹುಶಃ ರುದ್ರಗೌಡರಾಗಿದ್ದರು, ನನ್ನ ವಿರೋಧ ಎಮ್ ಎಸ್ ರುದ್ರಗೌಡರು, ಬಿ ಜೆ ಪಿಯಿಂದಾರ ಜನತಾದಳದಿಂದ ಯಾರಾಗಿದ್ರು ಅವಾಗ ಗೊತ್ತಿಲ್ಲ,
ಎಂ ಎಸ್ ಹೌದು ಸರ್. ಇಲ್ಲ ಸರ್, ಜನತಾ ಸಂಯುಕ್ತ ಅದು ಇದು ಇತ್ತು, ಕೊಯಲೇಷನ್ ಆಗಿತ್ತು ಸರ್ ಅವತ್ತು.
ನನಗೆ ನೆನಪಿಲ್ಲ ಅದು. ಹಾಂ, ಕೋಯಲ್ಶಿತ್. ಮುಂದೆ ಎರಡು ಸಾವಿರ ನಾಲ್ಕು ಆಯಿತಾ, ಎಂಟರಿಂದ ಇಲ್ಲಿವರೆಗೆ ನಾಲ್ಕು ಬಾರಿ ನನ್ನ ವಿರುದ್ಧ ಯಾರು ಕ್ಯಾಂಡಿಡೇಟ್ ಅದಾರ ನಿಮ್ಗೆ ಗೊತ್ತು? ಎರಡು ಬಾರಿ ಬಿ ಜೆ ಪಿಯಿಂದ, ಎರಡು ಬಾರಿ ಜನತಾದಳದಿಂದ. ಯಾರು ಕ್ಯಾಂಡಿಡೇಟ್ ಆಗಿದ್ದಾರೆ ನಿಮ್ಗೆ ಗೊತ್ತಿದೆ. ನಾಲ್ಕು ಬಾರಿ ಕ್ಷೇತ್ರ ಬಿಟ್ಟುಕೊಟ್ಟೆ, ಅದನ್ನು ಬಿಟ್ಟು ನಿಮಗೆ ಕ್ಷೇತ್ರ ಬಿಟ್ಟುಕೊಡತ್ತಾ ಹೇಳಿಲ್ಲ.
ಯಾಕೆ ಸುಮ್ಮ ಸುಮ್ಮನೆ ಇದನ್ನು ಇದಕ್ಕೆ ಹಿತೈಷಿ ಹಾಡ್ಬೇಕಂತೀನಿ. ಇದು ಸತ್ಯನೋ ಸುಳ್ಳು ಸೊರ್ಗಾವಿಗೆ ಅವ್ರಿಗೂ ಕೇಳ್ರಿ. ಬೇಕಾದ್ರೆ ಎಸ್ ಎಂ ಕೃಷ್ಣ ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಮೆಮ್ರಿ ಚೆನ್ನಾಗಿತ್ತು ಅಂದ್ರೆ ಅವ್ರು ಕೇಳ್ಬೋದಾಗಿತ್ತು, ಅವ್ರು ನನ್ನ ಹೇಳ್ತಾ ಇರೋದಿಲ್ಲ. ಅದಕ್ಕೆ ಇದು ಬೇಡ. ನಾನು ಈ ಸಂದರ್ಭ ಅಲ್ಲ, ನಾವು ಎಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟಾಗಿರಬೇಕಾಗಿದೆ. ಇವತ್ತು ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಬೇಕಾಗಿದೆ. ಅವರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಿದೆ, ಅವ್ರು ಭಾಳ ಬಲಿಷ್ಠರಾಗಿದ್ದಾರೆ. ಇವತ್ತು ಈ ಸುಳ್ಳು ಆಪಾದನೆ ಹೇರಿಯನ್ನು ಬಿ ಜೆ ಪಿಯವ್ರು ಮಾಡ್ತಾ ಇದ್ದಾರೆ. ಅದು ಇವತ್ತು ಸಹ ನ್ಯಾಯದಲ್ಲಿ ಅದು ಬಿದ್ದು ಹೋಗ್ತದೆ, ನ್ಯಾಯ ಸಿಗ್ತದೆ. ಸಿದ್ದರಾಮಯ್ಯನವರು ಇನ್ನಷ್ಟು ಬಲಿಷ್ಠರಾಗಿ ಹೊರಬರ್ತಾರೆ. ನಮ್ಮಲ್ಲಿ ಇವತ್ತು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಅದೆಲ್ಲ ಮುಗಿದ ಮೇಲೆ ಮುಂದೆ ಪಕ್ಷ ತೀರ್ಮಾನ ಏನು ಮಾಡ್ತದೆ, ಸಿದ್ದರಾಮಯ್ಯನವ್ರದ್ದೆಲ್ಲ ಪಾಳೆ ಮುಗಿದ ಮೇಲೆ ಮುಂದೊಂದು ದಿನ ಅವ್ರನ್ನ ಇದು ಮಾಡ್ಕೊಂಡು ಆಗ್ಬೇಕಂತ ಯಾವುದು that's the last thing. ಅವರೊಬ್ಬರೇ ಅಲ್ಲ, ಯಾರ್ದಾರೇ ಕಡೆ ಕಿತ್ಕೊಂಡು ನಾನು ಮುಖ್ಯಮಂತ್ರಿ ಆಗುವಂಥ ದುರಾಸೆ ನನಗಿಲ್ಲ. ಆಸೆ ಇದೆ ನನಗೆ ಮುಖ್ಯಮಂತ್ರಿ ಆಗಬೇಕು, ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂಥೇಳಿ. ಆದರೆ ಇದೆಲ್ಲವೂ ಕೂಡ ಯಾವಾಗ ಆಗ್ತದೆ? ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ, ಶಾಸಕರು ಇದು ಮಾಡಬೇಕಾಗ್ತದೆ. ಆ ಟರ್ನ್ ಬಂದಾಗ ಆಗ್ತೇನೆ.
ಸರ್, ಈಗ ಜೆ ಡಿ ಎಸ್ನಿಂದ ಬಿಟ್ಟು ಕಾಂಗ್ರೆಸ್ ಬರೋದು ನಿಮಗೆ ಪರ್ಟಿಕ್ಯುಲರ್ ಗೊತ್ತಿದೆ, ಅವ್ರು ಯಾರು ನಿಮ್ಗೆ ಕರ್ತಂದ್ರು ಅಂತ?
ಯಾರು?
ಶಿವಾನಂದ ಪಾಟೀಲ್ ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಗೆ ನಾನು ಬರಬೇಕಾದ್ರೆ ಯಾರು ಕರ್ಕೊಂಬಂದ್ರು ಅನ್ನೋದು ಅವ್ರಿಗೆ ಎಂ ಬಿ ಪಾಟೀಲ್ ಗೊತ್ತದ, ಸ್ಪಷ್ಟವಾಗಿ ಗೊತ್ತದ ಅವ್ರಿಗೆ.
ಹಾಂ, ನಾನು ಹೇಳಿದ್ದೆ, ನಾನು ಹೇಳಿದ್ನಲ್ಲ, ನಾನೀಗ ಸ್ಪಷ್ಟವಾಗಿ ಹೇಳಿದ್ನಲ್ಲ, ಈಗ ಇಷ್ಟೇ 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 ಇದ್ರೆ ಏನು ಹೇಳಿದೆ ಎಷ್ಟೋದನ್ನ ಕತೆ ಇಷ್ಟೇ.
ಹಾಂ, ಅದ ಅದ ನೀವು ಹೇಳಿದ್ರೆ ಸರ್, ಅದ್ರ ಯಾರು ಯಾರು ಕರ್ಕೊಂಬಂದ್ರು ಗೊತ್ತಾಗಲಿಲ್ಲ
ಎಸ್ ಎಂ ಕೃಷ್ಣ ಮತ್ತು ಅವ್ರ ಗಿಡ ಏನಾಗಿದೆ ಗೊತ್ತಿಲ್ಲ ನಮಗೆ, ನನಗೆ ಗೊತ್ತಿಲ್ಲ.
ಸರ್. ಸರ್ ಈಗ
ಅವ್ರ ಜೊತೆ ಮಾತಾಡಿ ಪದೇ ಪದೇ ಯಾಕೆ ಇಷ್ಟೆಲ್ಲ ಹೇಳಿ ಸ್ಪಷ್ಟವಾಗಿ ಹೇಳಿದೆ ನಿಮಗೆ.